ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Geetha Ravi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗೇ ಇದ್ದೀನಿ. ನಾನಿವತ್ತು ನಮ್ಮನೇಲಿ ಮಾಡಿರ್ತಕ್ಕಂತಹ ಶೇಂಗಾ ಬೀಜದ ಚಟ್ನಿ ಜೊತೆಗೆ ಆಲೂಗೆಡ್ಡೆ ಪಲ್ಯ ಮತ್ತು ದೋಸೆ ಯಾವ ಥರ ಕಾಂಬಿನೇಷನಲ್ಲಿ ಮಾಡಿದ್ದೀನಿ ಅಂತ ಸಣ್ಣದು ಪುಟ್ಟ ವಿಡಿಯೋ ಮುಖಾಂತರ ತೋರಿಸಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಜೊತೆಗೆ ಒಂದು ಪುಟ್ಟ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಬಟ್ಲು ಶೇಂಗಾ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಇಟ್ಕೊಂಡಿದ್ದೀನಿ.
ಈಗ ಇದನ್ನೆಲ್ಲ ತಣ್ಣಗಾದ್ಮೇಲೆ ಬ್ಲೆಂಡ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ನಿಮಗೆ ಖಾರ ಎಷ್ಟು ಬೇಕೋ, ನಾವು ಸ್ವಲ್ಪ ಖಾರ ಕಮ್ಮಿ ತಿನ್ನೋದ್ರಿಂದ ಸ್ವಲ್ಪ ಮೆಣಸಿನ್ಕಾಯಿ ಕಡಿಮೆ ಹಾಕ್ಕೋತೀನಿ. ನಿಮಗೆ ಎಷ್ಟು ಖಾರ ಬೇಕಾಗುತ್ತೋ ಅಷ್ಟು ಖಾರನ ನೀವು ಹಾಕ್ಕೊಳ್ಳಿ. ಎಲ್ಲನೂ ಇವಾಗ ಒಂದು ಬ್ಲೆಂಡರಿಗೆ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳೋಣ. ನಮ್ಮ ಹಸ್ಬೆಂಡಿಗೆ ತೆಂಗಿನಕಾಯಿ ಅಂದರೆ ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ನಾನಿಲ್ಲಿ ತೆಂಗಿನಕಾಯಿ ಹಾಕ್ಕೊಂಡಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಬೇಕು ಅಂದರೆ ಇದಕ್ಕೆ ತೆಂಗಿನಕಾಯಿ ಕೂಡ ಹಾಕ್ಕೋಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಈಗ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಇದೇ ತೀರ ಇದೇ ರೀತಿ ಮಾಡಿರ್ತೀರ ಅಂತ ಗೊತ್ತು, ಆದರೂ ನಾನೇನೋ ಒಂಚೂರು ತೋರಿಸೋಣ, ನಾನು ಮಾಡೋದು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೆ. ನಿಮ್ಮ ಮನೆಗಳಲ್ಲಿ ಇದಕ್ಕೆ ಇನ್ಯಾವ ಐಟಮ್ನ ಹಾಕ್ತೀರಾ ಅಂತ ನನಗೆ ಹೇಳಿ. ಕೆಲವೊಬ್ಬರು ಮೆಣಸು ಕೂಡ ಹಾಕ್ತಾರೆ, ಜೀರಿಗೆನೂ ಹಾಕ್ತಾರೆ. ನಮ್ಮ ಮನೇಲಿ ಮೆಣಸು ಜೀರಿಗೆ ಹಾಕಿದ್ರೆ ಅಷ್ಟು ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಇಷ್ಟೇ ಐಟಮ್ನೇ ಹಾಕೋದು. ತೆಂಗಿನಕಾಯಿ ಒಂದು ಆ್ಯಡ್ ಮಾಡ್ತೀನಿ ತೆಂಗಿನಕಾಯಿ ಚಟ್ನಿಗೆ. ಬಟ್ ಇಲ್ಲಿ ತೆಂಗಿನಕಾಯಿ ನಮ್ಮ ಹಸ್ಬೆಂಡಿಗೆ ಕೊಲೆಸ್ಟ್ರಾಲು ಬೇಡ ಬೇಡ ಅಂತಲೇ ಅಂತ ಇರ್ತಾರೆ. ಹಾಗಾಗಿ ನಾನಿಲ್ಲಿ ಕೊ ತೆಂಗಿನಕಾಯಿನ ಹಾಕ್ಕೊಂಡಿಲ್ಲ, ಬರೀ ಶೇಂಗಾ ಬೀಜದ ಚಟ್ನಿ ಮಾತ್ರ ಮಾಡ್ಕೊಂಡಿದ್ದೀನಿ. ಈಗ ಶೇಂಗಾ ಬೀಜದ ಚಟ್ನಿ ರೆಡಿ ಇದೆ. ನೆಕ್ಸ್ಟು ನಾವು ಆಲೂಗೆಡ್ಡೆ ಪಲ್ಯಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಆಲೂಗೆಡ್ಡೆ ಪುಡಿ ಮಾಡಿಟ್ಕೊಂಡಿದ್ದೀನಿ. ಜೊತೆಗೆ ಟೊಮೊಟೊ ಮತ್ತು ತೆಂಗಿನ ತುರಿ. ತೆಂಗಿನ ತುರಿ ಹಾಕಲ್ಲ ನಾನು, ನನ್ನ ಮಗಂದು ಹಠ, ಅಮ್ಮ ತೆಂಗಿನ ತುರಿ ಹಾಕು, ಅವ್ರ ಅಜ್ಜಿ ಯಾವಾಗಲೂ ಊರಿಗೆ ಹೋದಾಗ ಮಾಡಿಕೊಟ್ಬಿಟ್ಟಿದ್ದಾರಂತೆ ತೆಂಗಿನ ತುರಿ ಹಾಕಿ ಹಾಕಮ್ಮ ಹಾಕಮ್ಮ ಅಂತ ತುಂಬ ಹೇಳ್ತಾನೆ ಇದ್ದ. ಹಾಗಾಗಿ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕೋಣ ಅಂತ ತುರಿದಿಟ್ಕೊಂಡಿದ್ದೀನಿ. ಒಂದು ಕಡಾಯಿಗೆ ನಾನು ಎಣ್ಣೆ ಹಾಕ್ಕೊಂಡು, ನಮ್ಮನೇಲಿ ಸ್ವಲ್ಪ ಆಯಿಲು ಸ್ವಲ್ಪ ಕಡಿಮೆನೇ, ನಿಮಗೆ ಎಷ್ಟು ಬೇಕು ಆಯಿಲು ಅಷ್ಟು ಹಾಕ್ಕೊಳ್ಳಿ. ಒಗ್ಗರಣೆಗೆ ಮಾಮೂಲಿ ಎಲ್ಲರ ಮನೇಲೂ ಏನೇನು ಹಾಕ್ತೀರ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿದ್ದೀನಿ. ಎಲ್ಲರ ಮನೇಲೂ ಆಲೂಗೆಡ್ಡೆ ಪಲ್ಯನ ಇದೇ ರೀತಿ ಮಾಡ್ತಾರೆ, ನನಗೂ ಗೊತ್ತಿದೆ, ಆದರೂ ಮಾಡ್ತಾಯಿದ್ದೆ ಅಂತ ತೋರಿಸ್ಕೊಡ್ತಾಯಿದ್ದೀನಿ ಅಷ್ಟೇ. ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ನಾನು ಈರುಳ್ಳಿನ ಸ್ವಲ್ಪ ಅರ್ಧ ಫ್ರೈ ಆದಮೇಲೆ ನಾನು ಉಪ್ಪು ಹಾಕ್ತೀನಿ. ಕೆಲವೊಬ್ಬರು ಸ್ಟಾರ್ಟಿಂಗ್ಗೆ ಈರುಳ್ಳಿ ಹಾಕಿದ ತಕ್ಷಣ ಉಪ್ಪು ಹಾಕ್ಬಿಡ್ತಾರೆ. ನಾನು ಸ್ವಲ್ಪ ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು. ಇಷ್ಟು ಫ್ರೈ ಆದಮೇಲೆ ನಾನು ನೆಕ್ಸ್ಟು ಅರಿಶಿನ ಆ್ಯಡ್ ಮಾಡ್ಕೋತೀನಿ. ಕೆಲವೊಂದು ಹೋಟೆಲ್ಗಳಲ್ಲಿ ವೈಟ್ ಕಲರ್ ಪಲ್ಯನೇ, ಆಲೂಗೆಡ್ಡೆ ಪಲ್ಯನೇ ಕೊಡ್ತಾರೆ. ಅರಿಶಿನ ಹಾಕೋದ್ರಿಂದ ಸ್ವಲ್ಪ ಹೆಲ್ತಿಗೂ ಒಳ್ಳೆಯದು ಅಂತ ಅರಿಶಿನ ಹಾಕ್ತಾರೆ, ಸಾಮಾನ್ಯ ಎಲ್ಲರೂ ಹಾಕ್ತಾರೆ. ನಾನಂತೂ ಯಾವಾಗಲೂ ಆಲೂಗೆಡ್ಡೆ ಪಲ್ಯಕ್ಕೆ ಅರಿಶಿನ ಹಾಕದೆ ಹಂಗೆ ಮಾಡೋದೇ ಇಲ್ಲ. ಒಂಚೂರು ಅರಿಶಿನ ಬಿದ್ರೇ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಾನಿಲ್ಲಿ ಟೊಮೊಟೊನ ಹಾಕ್ತೀನಿ. ಕೆಲವೊಬ್ಬರು ಟೊಮೊಟೊ ಹಾಕೋದಿಲ್ಲ, ಸ್ಕಿಪ್ ಮಾಡ್ತಾರೆ. ಟೊಮೊಟೊ ಹಾಕೋದ್ರಿಂದ ಆಲೂಗೆಡ್ಡೆ ಪಲ್ಯ ಚೆನ್ನಾಗಿ ಬರುತ್ತೆ. ನಮ್ಮಮ್ಮ ಸ್ವಲ್ಪ ಟೊಮೊಟೊ ಹಾಕೋದೇ ಇಲ್ಲ. ನಾನು ಬಟ್ ನಮ್ಮ ಹಸ್ಬೆಂಡಿಗೆ, ನಮ್ಮ ಅತ್ತೆ ಮನೆ ಕಡೆ ಎಲ್ಲ ಆಲೂಗೆಡ್ಡೆ ಪಲ್ಯಕ್ಕೆ ಟೊಮೊಟೊ ಟೊಮೊಟೊ ಹಾಕೇ ಹಾಕ್ತಾರೆ.
ನೆಕ್ಸ್ಟು ನಾನು ಈ ಟೈಮಲ್ಲಿ ಉಪ್ಪು ಹಾಕ್ಕೋತೀನಿ. ಉಪ್ಪು ಹಾಕಿದ್ರೆ ಬೇಗ ಈರುಳ್ಳಿ ಬೆಂದೋಗುತ್ತೆ ಅಂತ ಅಂತಾರೆ. ಹೌದು, ನನಗೇನೋ ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಿ ಒಂಚೂರು ಟೊಮೊಟೊ ಈರುಳ್ಳಿ ಎಣ್ಣೆಲಿ ಫ್ರೈ ಆಗಿ ಉಪ್ಪು ಹಾಕಿದ್ರೇ ಇಷ್ಟ ಆಗುತ್ತೆ. ಉಪ್ಪಾಕಿ ನಂತರ ನಾನು ಇದಕ್ಕೆ ಸ್ವಲ್ಪ ನೀರು ಬಿಟ್ಕೋತೀನಿ. ಯಾಕೆ ಅಂದರೆ ನೀರು ಬಿಟ್ಕೊಂಡದ್ರಿಂದ ಆಲೂಗೆಡ್ಡೆ ಪಲ್ಯ ಸ್ವಲ್ಪ ಸ್ಮೂತಾಗಿ ಬರುತ್ತೆ, ಮೆತ್ತಗಿರುತ್ತೆ. ಹೋಟೆಲ್ಗಳೆಲ್ಲ ಸಾಮಾನ್ಯ ನೀರು ಹಾಕೇ ಹಾಕ್ತಾರೆ. ನಾನು ನೋಡಿರೋ ಪ್ರಕಾರ ಹೋಟೆಲ್ಗಳಲ್ಲಿ ನಮ್ಮ ಅಜ್ಜಿ ಹೋಟೆಲ್ ಇಟ್ಟಿದ್ದರು, ಹಾಗಾಗಿ ನನಗೆ ಗೊತ್ತು. ಅಲ್ಲಿ ದೋಸೆ ಮಾಡ್ತಾಯಿದ್ರು, ನಾವು ಅವಾಗೆಲ್ಲ ತುಂಬ ಚಿಕ್ಕ ಚಿಕ್ಕವರಿದ್ವಿ. ಆವಾಗ ಆಲೂಗೆಡ್ಡೆ ಪಲ್ಯ ಮಾಡಿದಾಗ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋರು. ಹಾಗಾಗಿ ನಾನು ನಮ್ಮ ಅಜ್ಜಿನ ನೋಡಿರೋದೇ ಮೈಂಡು. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ನೀರು ಹಾಕೇ ಹಾಕ್ತೀನಿ. ಸಾಮಾನ್ಯ ಎಲ್ಲರೂ ನೀರು ಹಾಕ್ತಾರೆ, ನನಗೆ ನನ್ನ ಬಾಲ್ಯದಲ್ಲಿ ನೋಡಿರೋ ನೆನಪು ಆಲೂಗೆಡ್ಡೆ ಪಲ್ಯಕ್ಕೆ ಒಂಥರ ನೀರು ಚುಮುಕ್ಸಿ ತಿರುಗಿಸ್ತಾ ಇರೋದು ನಮ್ಮ ಅಜ್ಜಿ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ನಲ್ಲ ಆಲೂಗೆಡ್ಡೆ, ಬೇಯಿಸಿ ಸಣ್ಣಕ್ಕೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಈಗ ಅದನ್ನು ಹಾಕ್ಕೊಂಡು ನೀಟಾಗಿ ತಿರುವಿದ್ರೆ ಇಲ್ಲಿ ಆಲೂಗಡ್ಡೆ ಪಲ್ಯ ರೆಡಿ ಇರುತ್ತೆ. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ಆಲೂಗಡ್ಡೆ ಪಲ್ಯಕ್ಕೆ ಕೊತ್ತಂಬರಿ ಸೊಪ್ಪು ನಾನು ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಇಲ್ಲಿ ಹಾಕ್ಕೊಳ್ಳಿ. ಈಗ ನನ್ನ ಮಗ ಹೇಳ್ದ ಅಂತ ಸ್ವಲ್ಪ ಮೇಲ್ಗಡೆ ತೆಂಗಿನಕಾಯಿ ತುರಿನ, ನಾನು ಸಾಮಾನ್ಯ ಆಲೂಗೆಡ್ಡೆ ಪಲ್ಯಕ್ಕೆ ತೆಂಗಿನಕಾಯಿ ಹಾಕೋದೇ ಇಲ್ಲ. ಇವತ್ತು ನನ್ನ ಮಗ ಹಿಂಸೆ ಕೊಡ್ತಿದ್ದ, ಹೊಟ್ಟೆ ಬೇರೆ ಹಸ್ತಿತ್ತು, ಅಮ್ಮ ಆಲೂಗೆಡ್ಡೆ ಪಲ್ಯಕ್ಕೆ ನೀನು ತೆಂಗಿನಕಾಯಿ ಹಾಕ್ರಿ ಅಮ್ಮ, ತೆಂಗಿನಕಾಯಿ ಹಾಕ್ರಿ ಅಂತ ಹೇಳ್ತಾನೆ ಇದ್ದ. ಹಾಗಾಗಿ ಮೇಲ್ಗಡೆ ಒಂಚೂರು ಲೈಟಾಗಿ, ಅದು ಹೆಚ್ಚು ಹಾಕಿಲ್ಲ ನಾನು, ಸ್ವಲ್ಪ ಲೈಟಾಗೆ ತೆಂಗಿನಕಾಯಿ ತುರಿದಿಟ್ಟು ತುರಿದಿಟ್ಕೊಂಡಿರ್ತಕ್ಕಂಥ ತೆಂಗಿನಕಾಯಿನ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟು ಇದನ್ನು ಹಾಗೆ ಸ್ವಲ್ಪ ತಿರುಗಿಬಿಟ್ಟು ಆಲೂಗೆಡ್ಡೆ ಪಲ್ಯನ ತೆಗೆದಿಡ್ತೀನಿ. ನೆಕ್ಸ್ಟು ನಾನು ದೋಸೆ ಹಿಟ್ಟನ್ನು ರುಬ್ಬಿಟ್ಕೊಂಡಿದ್ದೆ ಹಿಂದಿನ ದಿನವೇ ರಾತ್ರಿ. ಬೆಳಗ್ಗೆಗೆ ಚೆನ್ನಾಗಿ ಹುಳಿ ಬಂದಿತ್ತು. ನಾನಿಲ್ಲಿ ದೋಸೆಗೆ ಸೋಡಾ ಹಾಕೋದೇ ಇಲ್ಲ, ನನಗೆ ಅದೇನೋ ಸೋಡಾ ಇಷ್ಟನೇ ಆಗೋದಿಲ್ಲ. ನಮ್ಮಮ್ಮ ಹಾಕ್ತಾರೆ, ನಮ್ಮ ಅತ್ತೆನೂ ಹಾಕ್ತಾರೆ, ಬಟ್ ನಾನು ಉಪ್ಪು ಮತ್ತು ಉದ್ದಿನಬೇಳೆನೇ ಆಲ್ರೆಡಿ ಹುಳಿ ಬಂದಿರುತ್ತಲ್ವ, ಚೆನ್ನಾಗಿ ನನ್ನ ಕೈಲಿ ಗೊತ್ತಿಲ್ಲ, ದೋಸೆ ಇಡ್ಲಿ ಮಾತ್ರ ತುಂಬ ಚೆನ್ನಾಗೇ ಉಬ್ಬಿ ಬರುತ್ತೆ. ಹಾಗಾಗಿ ಉಪ್ಪೊಂದು ಹಾಕೋತೀನಿ ಅಷ್ಟೇ ನಾನು. ದೋಸೆಗಾಗಲಿ ಇಡ್ಲಿಗಾಗಲಿ ಪಡ್ಡಿಗಾಗಲಿ ನಾನು ಸೋಡಾ ಯೂಸ್ ಮಾಡೋದೇ ಇಲ್ಲ. ಇನ್ನೊಂದು ಹೇಳಬೇಕು, ರಾತ್ರಿ ಟೈಮು ರುಬ್ಬಿ ಇಟ್ಟ ಇಟ್ಟಿದ ತಕ್ಷಣವೇ ಕೆಲವೊಬ್ಬರು ಉಪ್ಪು ಹಾಕ್ಬಿಡ್ತಾರೆ, ಆದರೆ ನಾನು ಹಂಗೆ ಹಾಕೋದೇ ಇಲ್ಲ. ಬೆಳಗ್ಗೆಗೆ ನಾನು ಉಪ್ಪನ್ನು ಅಪ್ಲೈ ಮಾಡ್ಕೋತೀನಿ. ನೋಡಿ ಬೇಕಿದ್ರೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ದೋಸೆ ಹಿಟ್ಟು. ನಾನು ಒಂದು ಸ್ಟೀಲ್ ಬಾಕ್ಸಿಗೆ ಹಾಕಿ ಮುಚ್ಚಿಟ್ಬಿಟ್ಟಿರ್ತೀನಿ ಏರ್ ಔಟ್ ಆಗ್ದಂಗೆ. ಹಾಗಾಗಿ ದೋಸೆ ನನಗೆ ಬೇಗ ಉಬ್ಬಿ ಬರುತ್ತೆ. ಏರ್ ಔಟ್ ಆಗಬಾರ್ದು, ಒಂದು ಟೈಟು ಕಂಟೈನರಲ್ಲಿ ನೀವು ಹಾಕಿಡಿ, ಚೆನ್ನಾಗಿ ಹುಳಿ ಬರುತ್ತೆ. ಇಲ್ಲಿ ನನ್ನ ಮಗ ಆಲ್ರೆಡಿ ಅಮ್ಮ ಆಯ್ತಾ ಅಮ್ಮ, ಅಮ್ಮ ಆಯ್ತಾ ಅಮ್ಮ ಅಂತ ಬಂದು ಎರಡು ಮೂರು ಸರಿ ಕೇಳ್ದ. ಪಾಪ ಅವ್ನು ಟ್ಯೂಷನಿಂದ ಬಂದವನಿಗೆ ಹೊಟ್ಟೆ ಹಸ್ಕೊಂಬಿಟ್ಟಿತ್ತೋ ಏನೋ, ಇರು ಚಿನ್ನಿ ಕೊಡ್ತೀನಿ ಅಂತೇಳಿ ಬೇಗ ಬೇಗ ದೋಸೆ ಮಾಡಿ ಕೊಡೋಣ ಅಂತ ಒಂದು ಸೈಡಿಗೆ ಕ್ಯಾಮ್ರಾ ಇಟ್ಬಿಟ್ಟಿದ್ದೆ. ಅದು ಅದ್ರ ಪಾಡಿಗೆ ಅದು ವೀಡಿಯೋ ಆಗಲಿ, ಆಮೇಲೆ ಎಡಿಟಿಂಗ್ ಮಾಡ್ಕೊಳ್ಳೋಣ ಅಂತೇಳಿ. ಪಾಪ ಅವನಿಗೆ ಹೊಟ್ಟೆ ಹಸ್ಕೊಂಬಿಟ್ಟಿತ್ತು, ಮಧ್ಯಾಹ್ನ ಊಟ ಮಾಡಿರ್ತಾನೆ, ಸಂಜೆ ಟ್ಯೂಷನು ಬೇಗ ಇರುತ್ತೆ ಅವನಿಗೆ. ನಾಲ್ಕು ಬಂದು ಟ್ರಾಫಿಕ್ ಇರೋದ್ರಿಂದ ಬೇಗ ಬರೋಕ್ಕೆ ಆಗಲ್ಲ. ಮೂರು ಮೂರು ಗಂಟೆಗೆ ಸ್ಕೂಲ್ ಬಿಟ್ಟರೆ ಅವ್ನು ಬರೋದೇ ನಾಲ್ಕು ಗಂಟೆ, ನಾಲ್ಕು ಕಾಲು ಆಗೇ ಬಿಡುತ್ತೆ. ಹಿಂದೆಯೇ ಐದು ಗಂಟೆಗೆ ಟ್ಯೂಷನ್ ಇದ್ಬಿಡುತ್ತೆ. ಹಾಗಾಗಿ ಅವನು ಹಸುವು ಹಸುವಾಗಿತ್ತೋ ಏನೋ, ದೋಸೆ ನೋಡ್ಬೋದು ಚೆನ್ನಾಗಿ ಬಂದಿದೆ. ಅವನಿಗೆ ಆಲ್ರೆಡಿ ದೋಸೆ ಅಮ್ಮ ದೋಸೆ ಅಮ್ಮ ಅಂತ ಏನು ಇದು ಮಾಡ್ತಾಯಿದ್ದ. ತಡಿ ತೋರಿಸ್ಬಿಡ್ತೀನಿ ವೀಡಿಯೋಗೆ ಅಂಥೇಳಿ ರೆಡಿ ಮಾಡಿ ತೋರಿಸಿಬಿಟ್ಟು ತಕ್ಷಣ ಅವನಿಗೆ ಹಾಕ್ಕೊಟ್ಟೆ. ದೋಸೆ ಮಾಡಿದಾಗ ಸಾಮಾನ್ಯವಾಗಿ ಆಲೂಗಡ್ಡೆ ಪಲ್ಯ ಚಟ್ನಿ ಇದ್ರೇ ದೋಸೆ ತಿನ್ನೋಂಗಾಗೋದು. ನನ್ನ ಮಗ ಅವ್ರ ಪಪ್ಪನ ಹತ್ರ ಹೋಗ್ಬಿಟ್ಟು, ಪಪ್ಪ ಹೆಂಗಿದೆ ದೋಸೆ, ಪಪ್ಪ ಹೆಂಗಿದೆ ದೋಸೆ ಹೇಳು ಪಪ್ಪ ಅಂತ ಕ್ಯಾಮ್ರಾ ಹಿಡ್ಕೊಂಡು ತೋರಿಸ್ತಾ ಇದ್ದ. ಅವ್ರ ಪಪ್ಪ ಸೂಪರ್ ಅಂತ ಹೇಳ್ತಾಯಿದ್ರು. ಓಕೆ ಸ್ನೇಹಿತರೆ, ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತೀನಿ. ಬಾಯ್.